ನೀನೆಲ್ಲೋ ನಾನಲ್ಲಿ, ಈ ಜೀವ ನಿನ್ನಲ್ಲಿ.
ಮಾಡ್ತಾ ಇಲ್ಲ ಪಲ್ಯ ಅಂತಂದರೆ ಎಣ್ಣೆ ಜಾಸ್ತಿ ಹಾಕಬೇಡ, ಎಣ್ಣೆ ಜಾಸ್ತಿ ಕಟ್ ಮಾಡಿ ಕೊಡೋದು. ಸೊ ಮಾಡ್ಕೊಳ್ಳಿ ನಿಮಗೆ ಹೆಂಗೆ ಬೇಕು ಹಂಗೆ ಅಂತ ಹೇಳಿ ಇನ್ಮೇಲೆ ಹಂಗೆ ಮಾಡ್ತೀನಿ ರೀ. ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಏಕಾದಶಿ ಇತ್ತಲ್ಲ, ಸೊ ವೈಕುಂಠ ಏಕಾದಶಿ ಹಿಂದಿನ ದಿನ ರಾತ್ರಿ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿಕೊಂಡು, ಒಟ್ಟಿನಲ್ಲಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಕಸಾನೆಲ್ಲ ಮಾಡಿಕೊಂಡು ಪೂಜೆ ಮಾಡಬೇಕು ಅಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಡೋರೆಲ್ಲ ತೆಗಿತಾ ಇದ್ದೀನಿ. ನಂಗೆ ಆ್ಯಕ್ಚುಲಿ ನಾಲ್ಕು ಗಂಟೆಗೆ ಎಚ್ಚರ ಆಯಿತು, ಇನ್ನು ಬೇಗ ಎದ್ದೇಳಬೇಕಿತ್ತೇನೋ ಅನಿಸ್ತು. ಬಟ್ ಓಕೆ, ನಾಲ್ಕು ಗಂಟೆಗಾದರೂ ಎಚ್ಚರ ಆಯ್ತಲ್ಲ ಅಂತ ಹೇಳಿ. ಎಷ್ಟು ನಿಶಬ್ದವಾಗಿ, ಅಷ್ಟೇ ಚಳಿ ಅಂದರೆ ಚಳಿ ಫ್ರೆಂಡ್ಸ್, ತುಂಬ ಚಳಿ. ತಣ್ಣೀರು ಮುಟ್ಟಿದರೆ ಚಳಿ. ಹೊರಗೆ ಬಂದು ನೋಡ್ತಾ ಇದ್ದೀನಿ, ಹೊರಗೆಲ್ಲ ಗುಡಿಸ್ಕೊಂಡು ರಂಗೋಲಿ ಹಾಕಬೇಕಲ್ಲ, ಹಾಗಾಗಿ ಹೊರಗೆಲ್ಲ ಬಂದೆ. ಫುಲ್ಲು ಚಳಿ ಚಳಿ, ಒಂಥರ ನಾನು ಅನ್ನಿಸ್ತು. ನೋಡಿ ಫ್ರೆಂಡ್ಸ್, ಇವತ್ತು ವೈಕುಂಠ ಏಕಾದಶಿ. ಹಾಗೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ಕೊಂಡಿದ್ದೀನಿ. ನೋಡಿ, ಪೂಜೆ ಆಯಿತು. ಪ್ರತಿ ವರ್ಷ ವೈಕುಂಠ ಏಕಾದಶಿಗೆ ಬೇಗ ಎದ್ದು ಬೇಗ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಇವಾಗ ಇವ್ರು ಎದ್ದೇಳಬೇಕು, ಇವರಿಗೆ ಎದ್ದೇಳಿಸಿ ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ. ಸೊ ಪೂಜೆ ಎಲ್ಲ ಆಯಿತು. ಇವಾಗ ಎಲ್ಲ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ಬಟ್ ಇವರು, ನಾನೇನೋ ರೆಡಿ ಆಗಿದ್ದೀನಿ, ಇವರು ಎದ್ದು ರೆಡಿ ಆಗಬೇಕು. ನಮ್ಮಮ್ಮ ಫೋನ್ ಮಾಡಿ ಸುಮ್ಮನಿರು ಪಾಪ ಮಲಗಲಿ ಇನ್ನೂ ಸ್ವಲ್ಪ ಹೊತ್ತು ಅಂತಿದ್ದಾರೆ. ಸೊ ಒಂಥರ ಚೆನ್ನಾಗಿ ಅನಿಸುತ್ತೆ ಅಲ್ಲ, ಈ ಥರ ಬೆಳಗ್ಗೆ ಬೆಳಗ್ಗೆನೆ ಪೂಜೆ ಮುಗಿಸ್ಕೊಂಡು ಹೊರಗಡೆ ನಿಂತ್ಕೊಂಡ್ರೆ ಒಂಥರ ಶಾಂತವಾಗಿ ಕಾಣುತ್ತೆ. ಯಾ ನಿಜವಾಗ್ಲೂ ಎಷ್ಟು ಕ್ರೌಡ್ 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 ಅನಿಸ್ತಿರುತ್ತೆ. ಬಟ್ ಬೆಳಗಿನ ಜಾವ ಎದ್ದು ಅದೊಂದು ಫೀಲಿಂಗೇ ಬೇರೆ. ನೋಡಿ ಫ್ರೆಂಡ್ಸ್, ಇವರಿಗೆಲ್ಲ ರೆಡಿ ಮಾಡ್ಕೊಂಡು ಹೋಗೋಷ್ಟರೊಳಗೆ ಬೆಳಕಾಯಿತು. ನಾನು ಎದ್ದಿದ್ದು ಯಾವಾಗ, ಪೂಜೆ ಮಾಡಿದ್ದು ಯಾವಾಗ, ಇಷ್ಟೊತ್ತಾ? ಚಳಿನಾ? ಏನಾದರೂ ಹಾಕೋಬೇಕಿತ್ತು ಕಿವಿಗೆ.
ಏನು ಬೇಡ.
ಇನ್ನೂ ಚಳಿಲಿ ಹೋಗ್ ಯಪ್ಪ, ತುಂಬ ಬೆಳಗ್ಗೆ ಅಂತೂ ನೋಡಬೇಕಿತ್ತು, ಹೊರಗೆ ಕಾಲಿಡಂಗಿರಲಿಲ್ಲ, ಅಷ್ಟು ಚಳಿ.
ಏ ಬಾ.
ಹೋಗ್ತಾ ಇದ್ದೀವಿ, ಫುಲ್ಲು ಚಳಿ ಚಳಿ. ಆದರೆ ದೇವಸ್ಥಾನ ಇನ್ನೂ ಒಂದು ಟೈಮ್ ಏನಾದರೂ ಬೇರೆ ಟೈಮಲ್ಲಾದರೆ ಫುಲ್ ಗದ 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 ನಡುಗ್ತಾ ಇದ್ದೆ ನಾನು. ಬಟ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಲ್ಲ, ಅಷ್ಟು ಏನೂ ಅನಿಸ್ಲಿಲ್ಲ. ಹೋಗುವಾಗ ತುಂಬಾ ಖುಷಿ ಆಯಿತು. ಬೆಳಗ್ಗೆ ಆಗೋಯ್ತು, ಇನ್ನೂ ಬೇಗ ಹೋಗಬೇಕು ಅಂತ ಅನಿಸ್ತು. ಸೊ ಏನೂ ಆಗಿಲ್ಲ, ಆದ್ರೂ ಏಳು ಗಂಟೆ ಸುಮಾರು ಬಂದಿದ್ದೀವಿ. ತುಂಬ ತುಂಬ ಖುಷಿ ಆಯಿತು. ಫುಲ್ಲು ಜನ ಇದ್ದರು, ಮತ್ತು ಬರ್ತಾ ಬರ್ತಾ ಫುಲ್ಲು ಜನ ಆಗ್ಬಿಡ್ತಾರೆ, ಹಾಗಾಗಿ ಬೇಗನೆ ಬಂದ್ವಿ.
ಹಾಕೋ ಪ್ಲೀಸ್.
इकडे हातात में दाल का हुआ भी है।
ಒಂದು ಇದೊಂದು ಸ್ವಲ್ಪ ಹಾಕ್ರಿ.
ಇಲ್ಲಮ್ಮ, ಹತ್ತದಿಲ್ಲ.
ಹೂವ. ಹ್ಞೂ, ಅದು ಹೆಂಗೆ?
ಮೊಳ ಇಪ್ಪತ್ತಣ್ಣ ಎಲ್ಲ.
ಕೊಡು ಕೊಡು ಕೊಡು, ಅದು ಮೊಳನೇ ಕೊಡು. ಭಾಳ ದೊಡ್ಡದೈತೆ ಮೊಳ. ಹಾಕವ ಇನ್ನೊಂದು ಸ್ವಲ್ಪ.
ಹಾಗೆ ಅಲ್ಲಿ ಕಾಯಿ ಎಲ್ಲ ಮನೆಯಿಂದ ತೊಗೊಂಬಂದಿದ್ವಿ. ತುಳಸಿ ಮಾಲೆ ಮತ್ತು ಒಂದು ಸ್ವಲ್ಪ ಹೂವು ನಮಗೆ ಮುಡ್ ಮುಡ್ಕೊಳ್ಳೋಕ್ಕೆ ಹೂವು ಕೊಡಿಸಿದ್ರು. ಹೂವು ಅದು ಇದು ಎಲ್ಲ ತೊಗೊಂಡು ಒಳಗಡೆ ಬಂದ್ವಿ. ನಾವು ಪ್ರತಿ ವರ್ಷ ವೈಕುಂಠ ಏಕಾದಶಿಗೆ ಹರಿಹರೇಶ್ವರ ದೇವಸ್ಥಾನಕ್ಕೆ ಬರೋದು. ಸೊ ಇಲ್ಲಿ ಬಂದು ನಮಸ್ಕಾರ ಮಾಡಿ ಮತ್ತು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತೀವಿ. ಬಟ್ ಫಸ್ಟ್ ಬರೋದಂತ ಅಂದರೆ ಮೇನಾಗಿ ನಾವು ಹರಿಹರೇಶ್ವರ, ನಮ್ಮ ಹರಿಹರದ ಹರಿಹರೇಶ್ವರ ಟೆಂಪಲ್ ಪ್ರಸಿದ್ಧವಾದ ಟೆಂಪಲ್. ಸೊ ತುಂಬಾ ಸರ್ತಿ ತೋರಿಸಿದ್ದೀನಿ ನಾನು ಕೂಡ ವೀಡಿಯೋದಲ್ಲಿ. ಸೊ ಇಲ್ಲಿ ಬಂದ್ವಲ್ಲ, ಫಸ್ಟು ನಮಸ್ಕಾರ ಎಲ್ಲ ಮಾಡ್ತಾಯಿದ್ವಿ. ಆಮೇಲೆ ವೀಡಿಯೋ ತೆಕ್ಕೊಳ್ಳೋಣ ಅಂತಂದರೆ ಬೈತಾಯಿದ್ರು, ಆ ಕಡೆ ಹಿಂದ್ಗಡೆ ಹೋಗಿ ತೆಗೀರಿ ನೀವು, ಇಲ್ಲಿಂದ ತೆಗಿಬೇಡ್ರಿ, ನೋಡಿ ಮಧ್ಯೆ ನಿಂತ್ಕೊಂಡ್ಬಿಟ್ಟಿದ್ದಾರೆ ವೀಡಿಯೋ ಫೋಟೋಸ್ ತೆಕ್ಕೋತಾರೆ ಅಂತ ಹೇಳಿ ಪುರೋಹಿತರು ಮಿಡ್ಡಲಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಾನು ಹಂಗೂ ಹಿಂಗೂ ತೆಕ್ಕೊಳ್ಳೋಣ ತೆಕ್ಕೊಳ್ಳೋಣ ಅಂದ್ಕೊಂಡು ಎಷ್ಟು ಮಾಡಿದೆ ತೆಗಿಯೋಣ ಅಂತ ಹೇಳಿ, ಬಟ್ ಮಿಡಲಲ್ಲಿ ನಿಂತ್ಕೊಂಡ್ಬಿಟ್ಟಿದ್ರು. ಮತ್ತು ಸುಮ್ಮನೆ ಏನಕ್ಕೆ ಅವ್ರ ಜೊತೆಗೆ ವಾದ ವಿವಾದಗಳು ಅಂತೇಳಿ ಸ್ವಲ್ಪ ಸೈಡಿಂದನೇ ಬ್ರಾಡಾಗಿ ತೆಗೆದೆ. ಆಮೇಲೆ ಹೊರಗಡೆ ಎಲ್ಲ ಬಂದಮೇಲೂ ಬಸವಣ್ಣ ಅಲ್ಲಿ ಅಲ್ಲಿ ಮತ್ತು ಶಿವನ ಒಂದು ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ, ಸೊ ಇಲ್ಲೆಲ್ಲ ನಮಸ್ಕಾರ ಮಾಡಿದ್ವಿ. ಹಾಗೆ ಬಸವಣ್ಣ ಶಿವನ ಹತ್ರ ಬಂದ್ರೂ ನಾವು ಫಸ್ಟು ಬಸವಣ್ಣನ ಹತ್ರ ಬಂದು ಬಸವಣ್ಣಂಗೆ ನಮಸ್ಕಾರ ಮಾಡಿ ನಮ್ಮ ಮನಸ್ಸಲ್ಲಿ ಏನೆಲ್ಲ ಇರುತ್ತೋ ಆ ಬಸವಣ್ಣನ ಕಿವಿಯಲ್ಲಿ ಹೇಳಿಬಿಟ್ಟು ಶಿವನಿಗೆ ತಲುಪಿಸು ಅಂತ ಹೇಳಿ ಯಾವತ್ತೂ ಪೂಜೆ ಮಾಡ್ತೀವಿ. ಅಂದರೆ ನಮ್ಮಮ್ಮ ಮುಂಚೆಯಿಂದನೂ ಹಾಗೆ ಹಾಗೆ ಮಾಡ್ಕೊಂಡು ಬಂದಿದ್ರು, ಅದೇ ನೋಡಿ ನಾವು ಕಲ್ತಿದ್ದೀವಿ. ಹಾಗಾಗಿ ಫಸ್ಟು ಬಸವಣ್ಣ ಕಿವಿಯಲ್ಲಿ ನಾವು ನಮ್ಮ ಏನೆಲ್ಲ ಬೇಡಿಕೆಗಳಿರ್ತವೋ ಅದೆಲ್ಲ ಶಿವನಿಗೆ ತಲುಪಿಸು ಅಂತ ಹೇಳಿ. ಹಾಗೆ ಹಿಂದೆ ಈ ಕಡೆ ಲಕ್ಷ್ಮೀ ದೇವಸ್ಥಾನ ಎಲ್ಲ ಇದೆ. ಸೊ ಇಲ್ಲೂ ಕೂಡ ಬಂದು ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಒಂಥರ ವಿಶಾಲವಾಗಿ ಅನಿಸ್ತು ಬೆಳಗ್ಗೆನೇ ಅಲ್ಲ, ಒಂಥರ ಕ್ಲೈಮೇಟು ಚೆನ್ನಾಗಿತ್ತು. ಸೊ ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಏನೋ ದೇವಸ್ಥಾನದಲ್ಲಿ ಕುತ್ಕೊಂಡ್ರೆ ಒಂಥರ ಸಮಾಧಾನ. ಆಮೇಲೆ ಹೊರಗಡೆ ಬಂದು ಸ್ವಲ್ಪ ಫೋಟೋಸು, ರೀಲ್ಸು ಇವ್ರ ಜೊತೆಗೆ ಅದೊಂಥರ ನೆನಪು ಇರುತ್ತೆ, ಮೆಮೊರೇಬಲ್ ಆಗಿರುತ್ತಲ್ಲ, ಹಾಗಾಗಿ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಹಾಗೆ ಅಲ್ಲಿಂದ ಬಂದು ಮತ್ತೆ ಕಾಫಿ ನೀರು ಏನೂ ಕುಡ್ದಂಗೆ ಹೋಗಿದ್ವಿ ಕಾಫಿಗೆ. ಸೊ ನನ್ನ ಮಗಳಿಗೆ ಹಾಲು ಮಾಡಿಕೊಟ್ಟೆ, ನಾನು ಇವರು ಕೂಡ ಕಾಫಿಗೆ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಕೂಡ ಪಾತ್ರೆಯಲ್ಲಿ ಹಾಕಿ ಕಾಫಿ ಮಾಡಿಕೊಂಡೆ. ಸೊ ಇವಾಗ ಬಿಸಿ ಬಿಸಿ ಕಾಫಿ ಫಸ್ಟು ಕಾಫಿ ಕುಡಿದ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಫಿ ಕುಡಿತಾ ಇದ್ದೀನಿ. ಚಳಿಗೆ ಬೇರೆ, ಸೊ ಬೆಳಗ್ಗೆ ಹಾಗೆ ಹೋಗಿದ್ದು, ಉಪವಾಸ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದು ಕುಡಿಯೋಣ ಅಂತ ಅಂದ್ಕೊಂಡು ಸುಮ್ಮನೆ ಹೋದೆ. ಇವರಿಗೂ ಕೊಟ್ಟಿರಲಿಲ್ಲ, ಬೇಡ ದೇವಸ್ಥಾನಕ್ಕೆ ಸೊ ಡೈಲಿ ಕುಡಿತಾನೆ ಇರ್ತೀರಾ, ದೇವಸ್ಥಾನಕ್ಕೆ ಹೋಗಿ ಬಂದು ನೀವು ನೀರು ಏನಾದರೂ ಕಾಫಿ ಕುಡಿಯೋದಾದರೆ ಕುಡೀರಿ ಅಂತ ಹೇಳಿ. ಸರಿ ಆಯಿತು, ನಾನು ಹೇಳ್ದಂಗೆ ಪಾಪ ಇವರು ಸರಿ ಆಯಿತು ಬಿಡವ್ವ ನೀನು ಹೇಳ್ದಲ್ಲ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿ ಬಂದು ಅವಳಿಗೆ ಹಾಲು ಕೊಟ್ಟು ನಾವಿಬ್ಬರು ಕಾಫಿ ಕುಡಿದು, ಇವರಿಗೆ ಸೊ ನಾನಂತೂ ಉಪವಾಸ, ಇವ್ರಿಗೆ ಏನು ಮಾಡೋಣ ಏನು ಮಾಡೋಣ ಉಪ್ಪಿಟ್ಟು ಮಾಡಿಬಿಡು ಅಂತಂದರು. ತರಕಾರಿ ಇಷ್ಟೊಂದು ತಂದಿದ್ದೆ, ಸೊ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿ ಹೀರೆಕಾಯಿ ಅವರಿಗಷ್ಟೇ ಹೀರೆಕಾಯಿ ಚಪಾತಿ ಮಾಡೋಣ ಅಂತ ಹೇಳಿ ಹೀರೆಕಾಯಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ.
ಮತ್ತು ಇವಾಗ ಅವ್ರು ಹೋದರೆ ನೈಟೇ ಬರೋದು. ಸೊ ಹಾಗಾಗಿ ಚಪಾತಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸೊ ಉಪ್ಪಿಟ್ಟೆ ಮಾಡಿಬಿಡ್ತೀನಿ, ನನಗೆ ಈಸಿ ಆಗ್ತಿತ್ತು. ಬಟ್ ಹೀರೆಕಾಯಿ ಚೆನ್ನಾಗಿ ಫ್ರೆಶ್ಶಾಗಿ ಇದ್ದಾಗನೇ ಮಾಡಿಬಿಟ್ಟು ಮಾಡಿಬಿಟ್ಟಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಹೀರೆಕಾಯಿ ಪಲ್ಯ ಮಾಡಿ ಚಪಾತಿ ಹಾಕಿದರೆ ಆಯಿತು ಅಂತ ಹೇಳಿ ಮಾಡ್ತಾಯಿದ್ದೆ. ಇವರು ಹೀರೆಕಾಯಿ ಮಾಡ್ತಾಯಿದ್ದೀನಿ ಅಂದ ತಕ್ಷಣ ಜಾಸ್ತಿ ಎಣ್ಣೆ ಹಾಕಬೇಡ, ಜಾಸ್ತಿ ಎಣ್ಣೆ ಹಾಕಬೇಡ ಅಂತ ಹೇಳಿ ಸರಿ ಆಯಿತು ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಬಿಡು. ನನ್ನ ಮನಸ್ಸಲ್ಲಿ ಓಡ್ತಾ ಇತ್ತು, ಎಲ್ಲ ಹೆಚ್ಚು ಇಟ್ಟು ನೀವೇ ಒಗ್ಗರಣೆ ಹಾಕ್ಕೊಂಬಿಡಿ ಅಂತ ಹೇಳಿದ್ರೆ ಹೆಂಗಿರುತ್ತೆ ಅಂತ ಹೇಳಿ. ಸರಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣ ಪಲ್ಯ, ಗ್ರೇವಿ ಆದರೆ ನಾನೇ ಮಾಡ್ಕೊಂಡ್ಬಿಡ್ತಿದ್ದೆ. ಗ್ರೇವಿನೂ ಚೆನ್ನಾಗಿರುತ್ತೆ. ನಂಗೆ ಗ್ರೇವಿ ಹೀರೆಕಾಯಲ್ಲಿ ಗ್ರೇವಿ ಪಲ್ಯ ಮಾಡಿದರೂ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಅನ್ನಕ್ಕೂ ಕೂಡ ಹಾಕ್ಕೊಂಡು ತಿನ್ಬೋದು. ಸೊ ನೋಡಿ, ಈ ಥರ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ನಾನು ಎಲ್ಲ ಕೆಲಸ ಮಾಡ್ಕೊಳ್ತಾ ಇರೋದು. ಇಲ್ಲ ಅಂದರೆ ದೇವಸ್ಥಾನಕ್ಕೆ ಲೇಟಾಗಿಬಿಡುತ್ತೆ. ಸಂಜೆ ಬರ್ತಾ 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 ರಶ್ಶು. ಯಾವಾಗೂ ಒಂದು ಸತಿ ಸಂಜೆ ಹೋಗೋಣ ಬಿಡು ಅಂತ ಅಂದರೆ ನಿಮಗೆ ನಿಜವಾಗ್ಲೂ ಕ್ಯೂವಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಸಾಕಾಯಿತು, ಅಷ್ಟು ರಶ್ ಇತ್ತು. ಹಾಗಾಗಿ ಹೋಗಿ ಬಂದ್ವಿ. ಸೊ ಇವಾಗ ಇವರೇ ಒಗ್ಗರಣೆ ಹಾಕ್ತಾರೆ, ಬನ್ನಿ.
ನೋಡಿ ಫ್ರೆಂಡ್ಸ್, ಹೀರೆಕಾಯಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಕಟ್ ಮಾಡಿ ರೆಡಿ ಮಾಡಿದ್ದೀನಿ. ಇವಾಗ ಬಾಣಲಿ ಇಟ್ಕೊಂಡಿದ್ದಾರೆ. ಏನಕ್ಕೆ ನಾನು ಮಾಡ್ತಾ ಇಲ್ಲ ಪಲ್ಯ ಅಂತಂದರೆ, ಎಣ್ಣೆ ಜಾಸ್ತಿ ಹಾಕಬೇಡ, ಎಣ್ಣೆ ಜಾಸ್ತಿ ಹಾಕಬೇಡ, ಹಾಕಿದ್ರೆ ನಾನು ತಿನ್ನಲ್ಲ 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 ಒಂದೇ ಸಮ ಹೇಳ್ತಾಯಿದ್ರು. ಅದಕ್ಕೆ ಎಲ್ಲ ರೆಡಿ ಮಾಡಿ ಬನ್ನಿ, ಇಲ್ಲಿ ರೆಡಿಯಾಗಿದೆ, ನೀವೇ ಒಗ್ಗರಣೆ ಹಾಕ್ಕೊಳ್ಳಿ. ಸೊ ಒಗ್ಗರಣೆ ಹಾಕ್ಕೊಳ್ಳಿ, ನಾನು ಚಪಾತಿ ಮಾಡ್ಕೊ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಹಾಕಿ ನೋಡಿ ಫ್ರೆಂಡ್ಸ್, ಸ್ವಲ್ಪ ಎಷ್ಟು ಎಣ್ಣೆ ಹಾಕ್ತಾರಂತ ನೋಡೋಣ. ನನಗೆ ಸ್ವಲ್ಪ ಈ ಥರ ಒಣ ಪಲ್ಯ ಮಾಡಿದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು, ಬಟ್ ಹಾಕ್ತೀನಿ. ಇವ್ರಿಗೆ ಹಾಗೆ ಹಾಕ್ತಾಳೆ ಹಾಕ್ತಾಳೆ ಹಾಕ್ತಾಳೆ. ಸೊ ಬೆಸ್ಟ್ ಅಲ್ಲ ಫ್ರೆಂಡ್ಸ್. ಕಡಲೆಬೇಳೆ ಹಾಕ್ತಾ ಇದ್ದಾರೆ. ಸೊ ಬೆಸ್ಟ್ ಅಲ್ಲ ಫ್ರೆಂಡ್ಸ್, ಕಟ್ ಮಾಡಿ ಕೊಡೋದು. ಸೊ ಮಾಡ್ಕೊಳ್ಳಿ, ನಿಮಗೆ ಹೆಂಗೆ ಬೇಕು ಹಂಗೆ ಅಂತ ಹೇಳಿ ಇನ್ಮೇಲೆ ಹಂಗೆ ಮಾಡ್ತೀನಿ ರೀ.
ಹ್ಞೂ
ಸೊ ಎಲ್ಲ ರೆಡಿ ಮಾಡಿಕೊಡ್ತೀನಿ, ಒಗ್ಗರಣೆ ಹಾಕ್ಕೊಳ್ಳಿ ಅನ್ನೋದೇ. ಹಾಕ್ರಿ ಹಾಕ್ರಿ, ಸಿಗುತ್ತೆ.
ಹ್ಞೂ ಹ್ಞೂ ಏನಾಗಲ್ಲ, ನಾನು ಮಾಡ್ತೀನಿ.
ಆಯ್ತಪ್ಪ ಮಾಡು, ನೀನೇ ತಿನ್ನೋದು. ನಾನಿವತ್ತು ಉಪವಾಸ ಫ್ರೆಂಡ್ಸ್. ಸೊ ಹಾಗಾಗಿ ನಾನು ಏನು ಟೇಸ್ಟ್ ಮಾಡಲ್ಲ ಇವತ್ತು. ಸೊ ಇವಾಗ ಸರು ಟಿಫನ್ ತಿನ್ಕೊಂಡು ಕೆಲ್ಸಕ್ಕೆ ಹೋಗಬೇಕು, ಅದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ಹಿಟ್ಟು ನಾದ್ಬೇಕಿನ್ನ. ನೋಡಿ ಫ್ರೆಂಡ್ಸ್, ಕಾಯಿ ಕಾಯಿ ಹೀರೆಕಾಯಿ ಪಲ್ಯವೋ ಏನ್ರಿ, ಕಾ ಹೀರೆ ಹೀರೆ ಹೀರೆಕಾಯಿ ಪಲ್ಯವೋ.
ಹ್ಞೂ
ಒಬ್ರಿಗೆ ಸಾಕು ಅಂತ ಇಷ್ಟೇ ಹೆಚ್ಚಿದ್ದೀನಿ, ವೇಸ್ಟ್ ಮಾಡಬಾರ್ದು ಅಂತ ಹೇಳಿ. ಮತ್ತೆ ನನ್ನ ಮಗ ಹೀರೆಕಾಯಿ ಪಲ್ಯ ತಿನ್ನಲ್ಲ, ನಾನು ಉಪವಾಸ, ಹಾಗಾಗಿ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ, ಅವ್ರಿಗೆ ಎಷ್ಟು ಬೇಕೋ ಅಷ್ಟೇ. ಇನ್ನು ಮಧ್ಯಾಹ್ನಕ್ಕೆ ನಾನು ಉಪವಾಸ, ನನ್ನ ಮಗಳು ಕೂಡ ಉಪವಾಸ ಇದ್ದಾಳೆ. ಹ್ಞೂ
ನೀನೆಲ್ಲೋ ನಾನಲ್ಲಿ, ಈ ಜೀವ ನಿನ್ನಲ್ಲಿ. ಅರಶಿನ ಪುಡಿ ಎಲ್ಲಿದೆ?
ಸರ್ ಇಲ್ಲಿದೆ ನೋಡಿ. ನಿಮ್ಗೆ ಎಷ್ಟು ಚಪಾತಿ?
ದುಡಿದೆ.
ಎಸ್.
ತೊಳೆದಿದ್ದೀನಿ ಅಂದರೆ ಸಾಕಮ್ಮ.
ನಾವೆಲ್ಲ ಕ್ಲೀನ್, ತುಂಬ ಕ್ಲೀನ್ ಸರ್ ನಾವು.
ಆಯ್ತು ಮೇಡಮ್.
ತುಂಬ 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 ಕ್ಲೀನ್ ಅಲ್ವಾ ಫ್ರೆಂಡ್ಸ್? ನನಗೆ ಹಂಗೆ ಹಿಂಗೆ ಮಾಡಿದ್ರೆ ಇಷ್ಟ ಆಗಲ್ಲ, ಫುಲ್ ಕ್ಲೀನಾಗಿ ಇರಬೇಕು. ಇವಾಗ ಒಂದು ಟ್ರೆಂಡಿಂಗ್ ನಡೀತಾ ಇದೆ. ಸೊ ಆ ಮ್ಯೂಸಿಕ್ಕಿಗೆ ಇವ್ರ ಜೊತೆಗೆ ನಾನು ಮಾಡಬೇಕು. ಹೆಂಗ್ರಿ ಅದು?
ಹ್ಞೂ.
ಸೊ ಇದನ್ನು ಮಾಡಬೇಕು ಇವ್ರ ಜೊತೆಗೆ. <laughs> ನೀವು ಎಷ್ಟು ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್, ನೀವು ಮಾಡಿ ಅದು ಕೈ ಮೂಮೆಂಟು ಮಾಡಲ್ಲ ಅಂತೆ ಸರ್.
ಮಾಡಲ್ಲ. ಉಪ್ಪೆಲ್ಲಿದೆ?
ಉಪ್ಪಿಲ್ಲ ಐತಲ್ಲ.
ಹ್ಞೂ.
ಒಬ್ರಿಗೆ ಇನ್ನು ಜಾಸ್ತಿನೇ ಆಯ್ತು ಅನ್ಸುತ್ತೆ ಅದು. ಸ್ವಲ್ಪ ಹಾಕ್ರಿ. ಎಷ್ಟು ನಿಮಗೆ? ನಾಲ್ಕ?
ಎಷ್ಟು ಕೊಟ್ಟರು ತಿಂತೀವಿ.
ಹತ್ತು ಚಪಾತಿ ಕೊಡ್ತೀನಪ್ಪ, ತಿನ್ಕೊಬಿಡು ಆಯ್ತಾ? ಸದ್ಯ ದೇವಸ್ಥಾನಕ್ಕೆ ಹೋಗಿ ಮನೆ ಪೂಜೆ ಆಯ್ತಲ್ಲ, ಡೈಲಿ ಹೀಗೆ ಎದ್ದೇಳ್ಬೇಕು ಅನ್ಸುತ್ತಲ್ಲ.
ಇರಲಿ, ಪರವಾಗಿಲ್ಲ.
ನಮ್ಮಮ್ಮ ಅಂತೂ ಫುಲ್ ಖುಷಿಯಾಗಿದ್ದಾರೆ ಇವತ್ತು. ಆರು ಗಂಟೆ ಮುಂಚೆನೆ ಪೂಜೆ ಆಗಿತ್ತು. ಡೈಲಿ ಹಿಂಗೆ ಮಾಡಿಬಿಡು ಅಂತಿದ್ದಾರೆ ನಮ್ಮಮ್ಮ. ಅರಿಶಿನ ಜಾಸ್ತಿ ಆಯ್ತು.
ಇರಲಿ.
ಟ್ರೈಪಾಡಲ್ಲಿ ಹಾಕೊಂಡು ನಾವೇ ಮಾಡೋಣ ಇಬ್ರು.
ಏನು?
ಅದು ಟ್ರೆಂಡಿಂಗ್ ಸಾಂಗ್.
ಸ್ವಲ್ಪ ನೀರು ಕೊಡು. ಹಾಕಿಲ್ಲ ಸ್ವಲ್ಪ.
ಹಾಕ್ಬಾರ್ದ್ರಿ ನೀರು, ಸ್ವಲ್ಪ ಮುಚ್ಚಿ ಹಂಗೆ ಅದೇ ಬಿಟ್ಕೊಳ್ಳುತ್ತೆ. ಮುಗಿಸಿ ಫ್ರೆಂಡ್ಸ್, ಪಲ್ಯ ಆಯಿತು, ಹಾಗೆ ಚಪಾತಿ ಕೂಡ ಹಾಕಿದೆ. ಕರೆಕ್ಟಾಗಿ ಒಬ್ಬರಿಗೆ ಹೀರೆಕಾಯಿ ಹೆಚ್ಚಿದೆ, ವೇಸ್ಟ್ ಆಗಬಾರ್ದು ಇವತ್ತು ಅಂತ ಹೇಳಿ. ಸೊ ಅವರೇ ಒಗ್ಗರಣೆ ಹಾಕಿರೋದು, ಎಣ್ಣೆ ಕಡಿಮೆ ಹಾಕಿ. ಇವಾಗ ಸರ್ ತಿಂದ್ಬಿಟ್ಟು ಎಷ್ಟು ಗಂಟೆ ಆಗಿದೆ?
ಒಂಬತ್ತುವರೆ ಅವ.
ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಲ್ಲ, ಸ್ವಲ್ಪ ಲೇಟ್ ಆಯಿತು. ಸರಿ, ನಿಮ್ಮ ಒಬ್ಬರಿಗೆ ಅಲ್ಲ, ಹಾಗಾಗಿ ಉಪ್ಪು ನೀವೇ ಹಾಕಿರೋದು ಹೇಗಿದೆ ಅಂತ ಹೇಳಿ ನೋಡಿರಿ.
ಏನು?
ಉಪ್ಪು ಉಪ್ಪು
ಉಪ್ಪು ಚೆನ್ನಾಗಿರುತ್ತೆ.
ಹ್ಞೂ.
ಓಕೆನಾ?
ಹ್ಞೂ.
ಪರ್ಫೆಕ್ಟಾ? ಸರಿ, ತಿನ್ಕೊಳ್ಳಿ. ಸಾಕಾ ಚಪಾತಿ? ಚಪಾತಿ ಹಿಟ್ಟು ಜಾಸ್ತಿ ಕಲಸಿಲ್ಲ ನಾನು, ಸ್ವಲ್ಪ ಅಷ್ಟೇ. ಸುಮ್ಮನೆ ನಾವು ತಿನ್ನೋದಿಲ್ಲ, ಒಂದೊಂದಿಷ್ಟಿದೆ ನೋಡೋಣ. ಸಂಜೆಗೆ ಇವರಿಗೆ ಹಾಕಿಕೊಡೋದು, ನಾವು ಇವತ್ತೇನೇನು ತಿನ್ನಲ್ಲ. ಇದು ಮುಚ್ಚಿಡೋಣ. ಹಾಲು ಬಿಸಿ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊಂಬಿಟ್ರೆ ನೋಡಿ ಇಷ್ಟೆಲ್ಲ ಇದೆ. ಪಾತ್ರೆ ಎಲ್ಲ ತೊಳ್ಕೊಂಬಿಟ್ರೆ ಮಧ್ಯಾಹ್ನಕ್ಕೆ ನನ್ನ ಮಗನಿಗೆ ಏನಾದರೂ ಒಂದು ಸ್ವಲ್ಪ ಕೇಳಿದ್ದನ್ನು ಮಾಡಿಕೊಡ್ತೀನಿ. ಹಾಗೆ ಇಲ್ಲಿ ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ ನೋಡಿ, ಇದು ಆಗ್ನೇಯ ದಿಕ್ಕು. ಸೊ ಈ ದಿಕ್ಕಲ್ಲಿ ನಾನು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಇದ್ರ ಬಗ್ಗೆ ನಾನು ಹೇಳ್ತೀನಿ ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ. ಅಡುಗೆ ಮನೆಯಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು ಕೂಡ. ಸೊ ಯಾಕೋ ಅಲ್ಲಲ್ಲೇ ಹರಡ್ಕೊಡ್ತಾ ಇದೆ, ಮೇಲೆ ಹಿಂಗೆ ಹೋಗ್ತಾ ಇಲ್ಲ. ಇದು ಸಣ್ಣದಾಯಿತೋ ಗೊತ್ತಿಲ್ಲ, ಬಟ್ ಹಾಕಿದ್ದೀನಿ.
ಸ್ವಲ್ಪ ಕಿಚಡಿ ಮಾಡಿದರು. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ ಇದು ಯಾವುದೂ ಇಲ್ಲ, ಸಾಸಿವೆ, ಕರಿಬೇವು, ಜೀರಿಗೆ, ಶೇಂಗಾ ಪೌಡರ್ ಮಾಡಿ ಅದನ್ನು ತುಂಬ ಚೆನ್ನಾಗಿ ಮಾಡಿದರು. ಸೊ ಬಂದು ತಿನ್ಕೊಂಡು ಹೋಗು ಅಂತ ಹೇಳಿ ಹೋಗಿ ಬಿಸಿ ಬಿಸಿ ಸ್ವಲ್ಪ ಸಬ್ಬಕ್ಕಿ ಕಿಚಡಿ ತಿನ್ಕೊಂಡು ಬಂದೆ. ಸೊ ಚೆನ್ನಾಗಿತ್ತು, ಚೆನ್ನಾಗಿರುತ್ತೆ ಈ ಥರ ಸಬ್ಬಕ್ಕಿ ಕಿಚಡಿ ಉಪವಾಸದಲ್ಲಿ ಮಾಡ್ತಾರೆ. ನಾನು ಅಂತೂ ಮಾಡ್ಕೊಳ್ಳೋದಿಲ್ಲ, ನಾನು ಹಾಗೆ ಇದ್ಬಿಡ್ತೀನಿ ಹಣ್ಣು ಗಿಣ್ಣು ತಿನ್ಕೊಂಡು. ಮತ್ತು ಅಮ್ಮ ಸುಸ್ತಾಗ್ಬಿಡ್ತಾಳೆ, ಬಾ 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 ಅಂತ ತುಂಬ ಫೋರ್ಸ್ ಮಾಡಿರೋದಕ್ಕೆ ಬಂದೆ. ಬಂದು ಸ್ವಲ್ಪ ತಿನ್ಕೊಂಡು ಎಲ್ಲರಿಗೂ ನಾನೇ ತಟ್ಟೆಗೆ ಹಾಕಿ ಕೊಟ್ಟೆ. ಸೊ ತಿನ್ಕೊಂಡು ಮನೆಗೆ ಹೋದೆ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Bye bye friends, take care.